ಹಾಗಾಗಿ ಇನ್ನೂ ಕೆಲವರಿಗೆ ವಹಿಸ್ಬೇಕಾಗಿತ್ತು. ಈಗ ಸಾಧು ಕೋಕಿಲನೇ ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಹಾಗಾಗಿ ಅವರ ಜೊತೆಗಿರೋರು ಕೋಆರ್ಡಿನೇಟ್ ಮಾಡಬೇಕಾಗಿತ್ತು.
ನಿಮ್ಮನ್ನ ಯಾವ ರೀತಿ ಇನ್ವೈಟ್ ಮಾಡಲಾಯಿತು?
ಮೇಡಮ್, ನನಗೆ ಹಿಂದೆನೂ ಕೂಡ ಯಾರೂ ಕರೆದಿಲ್ಲ, ಈಗಲೂ ಕೂಡ ನನಗೆ ನೋಡಿ, ನಾನು ಪಾಸು ಪಾಸ್ ಕೇಳಿದ್ದೆ, ಕೇಳಿದರೆ ಯಾರ್ದೋ ಹೆಸ್ರು ಹೇಳ್ತಾರೆ, ನೀವು ಹೋಗಿ ಸಾಧು ಕೋಕಿಲ ಅವ್ರ ಹತ್ರನೇ ಕೇಳಿ ತಗೊಳ್ಳಿ ಅಂತಾರೆ. ನಾನು ಎಲ್ಲಿ ಹುಡುಕ್ಲಿ ಮೇಡಮ್? ಅವ್ರ ನಂಬರ್ ಇಲ್ಲ ನನ್ನ ಕಡೆ.
ನಿಮಗೆ ಇನ್ನೂ ಕೂಡ ಚಲ ಫಿಲಿಂ ಫೆಸ್ಟಿವಲ್ಗೆ ಪಾಸ್ ಸಿಕ್ಕಿಲ್ಲ.
ಇಲ್ಲ ಮೇಡಮ್, ಸಿಕ್ಕಿಲ್ಲ. ನಾನು ನಾನು ಫೋಟೋ ಕಳಿಸಿದ್ದೀನಿ, ಫೋನ್ ಕೂಡ ಮಾಡಿದ್ದೀನಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಆಫೀಸ್ ಎಲ್ಲೋ ಇದೆ, ನನಗೆ ಗೊತ್ತಿಲ್ಲ ಮೇಡಮ್. ಯಾರು ಕಾಂಟ್ಯಾಕ್ಟ್ ಮಾಡಲಿ ನಾನು? ಯಾರೋ ಈಗ ಯಾರೋ ಒಬ್ಬ ಒಬ್ಬರು ಆಫೀಸಲ್ಲಿ ಕೂತಿದ್ದಾರೆ, ಅದು ಯಾರ ಹತ್ರ ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಇದೆ, ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಪಾಸ್ ಬಂದಿದ್ದರೆ ನಾನು ಹೋಗ್ತಾಯಿದ್ದೆ, ಖಂಡಿತ ಭೇಟಿ ಮಾಡ್ತಾಯಿದ್ದೆ. ನಾನು ಕಳೆದ ಸಾರಿ ಮೀಟಿಂಗಲ್ಲೂ ಕೂಡ ನಾನು ಕೂತೇ ಇದ್ದೆ ಇಲ್ಲೇ, ಯಾರೂ ನನಗೆ ಕರೀಲಿಲ್ಲ, ನೋಡ್ಬಿಟ್ಟು ಸುಮ್ಮನಿದ್ರು. ಹಾಂ, ಏನು ಮಾಡೋಣ? ಮೊನ್ನೆ ಡಿ ಡಿ ಕೆ ಸಾಹೇಬ್ರೇನು ಅಲ್ಲಿ ಬಂದಿರಲಿಲ್ಲ ಅವತ್ತು, ಹಂಗಾಗಿ ನಾನು ಮಾತಾಡಲಿಕ್ಕೂ ಕೂಡ ಆಗಲಿಲ್ಲ. ಹಿರಿಯ ಕಲಾವಿದ್ರನ್ನ ಗೌರವಪೂರ್ವಕವಾಗಿ ನಡೆಸ್ಕೊತಾ ಇಲ್ಲ ಮೇಡಮ್. ಇಲ್ಲ ಇಲ್ಲ, ಅವ್ರಿಗೆ ಯಾರು ಬೇಕೋ ಅವ್ರನ್ನ ಕರೀತಾ ಇದ್ದಾರೆ.